ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. Friends, ಬೆಳಗ್ಗೆಯಿಂದ ನನಗೆ ಒಂದೇ ಸಮ ಮೆಸೇಜ್, ಮೇಡಮ್ ಸೌಜನ್ಯ ನ್ಯಾಯಯಾತ್ರೆ ಏನಾಯಿತು ಏನಾಯಿತು, ಸ್ಟಾಪ್ ಮಾಡಿಸಿದ್ರಂತೆ, ರದ್ದು ಮಾಡಿಸಿದ್ರಂತೆ, ಇನ್ನೇನು ಮಾಡೋದು, ಹೇಗೆ ಮೇಡಮ್ ಅಂತೆಲ್ಲ. ನಾನು ಸ್ವಲ್ಪ ಮಾರ್ನಿಂಗಿಂದ ಬ್ಯುಸಿ ಇದ್ದೆ. ಅದೇ ಬ್ಯುಸಿ ಅಂದರೆ ನಾಳೆ ಸೌಜನ್ಯ ನ್ಯಾಯಯಾತ್ರೆಗೆ ಹೋಗೋ ಇದರಲ್ಲಿ ನನಗೊಂದು ಪರ್ಸ್ನಲ್ಸ್ ಆಗಿ ಬೇರೆ ಬೇರೆ ಕೆಲಸಗಳಿತ್ತು. ಆ ವಿಷಯದಲ್ಲಿ ನಾನು ಬ್ಯುಸಿ ಇರೋದ್ರಿಂದ ನನಗೆ ನಿಮ್ಮ ಕಮೆಂಟ್ಗಳಿಗೆಲ್ಲ ಬೇಗ ನಾನು ರಿಪ್ಲೈ ಕೊಡಲಿಕ್ಕಾಗಿಲ್ಲ, ಸಾರಿ ಫ್ರೆಂಡ್ಸ್. ಒಳ್ಳೆ ಕೆಲಸ ನಾವು ಮಾಡ್ತೀವಿ ಅಂತ ಹೊರಟಾಗ ನೂರೊಂದು ವಿಘ್ನಗಳು ಆಯಿತಾ, ಅದು ಬರ್ತಾ ಇರುತ್ತೆ. ಹಾಗಂತ ಹೇಳಿ ನಾವು ನಮ್ಮ ಕೆಲಸನ ಅಯ್ಯೋ ಹೀಗಾಯ್ತಲ್ಲ ಇಲ್ಲಿಗೆ ಮುಗಿಸ್ಬಿಡೋಣ, ಇನ್ನು ಸ್ಟಾಪ್ ಮಾಡೋಣ ಅಂತ ಹೇಳ್ಕೊಂಡು ಕೂರೋದು ನಮ್ಮ ಮುಟ್ಟಾಳ್ತನ ಅಲ್ವಾ? ವಿಘ್ನ ಬರ್ತಾ ಇರುತ್ತೆ, ಮೇಲೊಬ್ಬ ವಿಘ್ನ ನಿವಾರಕ ಇದ್ದಾನೆ ಆಯಿತಾ, ವಿಘ್ನ ವಿನಾಯಕ ಇದ್ದಾನೆ, ಅವ್ರು ಕಾಪಾಡ್ತಾರೆ ನಮ್ಮನ್ನು. ಫ್ರೆಂಡ್ಸ್, ನೀವು ಕೇಳೋ ಎಲ್ಲ ಪ್ರಶ್ನೆಗೂ ನಾನೀಗ ಆನ್ಸರ್ ಮಾಡ್ತಾ ಇದ್ದೀನಿ. ಸೌಜನ್ಯ ನ್ಯಾಯಯಾತ್ರೆ ನಾಳೆ ಅಂದರೆ 6/4/2025 ಭಾನುವಾರ ಬೆಳಗ್ಗೆ 10 ಗಂಟೆ dharmasthala ದ ಮಣ್ಣಸಂಕದಿಂದ ಹಿಡಿದು ಬೆಳ್ತಂಗಡಿ ತಹಶೀಲ್ದಾರ್ ಆಫೀಸ್ವರೆಗೆ, ಮಿನಿ ವಿಧಾನಸೌಧದವರೆಗೆ ನಡೆಯುವಂಥ ಜಾಥಾ ನಿಜವಾಗಲೂ ತಾತ್ಕಾಲಿಕ ತಡೆಯಾಜ್ಞೆ ಅಂತ ಕೋರ್ಟು ಕೊಟ್ಟಿದೆ, ತಡೆಯಾಜ್ಞೆ ಕೊಟ್ಟಿದೆ, ಕೊಡಿಸಿದ್ದಾರೆ, ತಂದಿದ್ದಾರೆ. ಇದೇನು ಹೊಸದಲ್ಲ. ನಮ್ಮ ಮಹೇಶ್ ಶೆಟ್ಟರಿಗಾಗಲಿ, ನಮ್ಮ ಗಿರೀಶ್ ಮಟ್ಟಣ್ಣನವರಾಗಲಿ, ಮತ್ತು ನಮ್ಮ ನಿಮ್ಮಂಥ ಎಲ್ಲ ಎಷ್ಟೋ ಜನ ಸೌಜನ್ಯ ಪರ ಹೋರಾಟಗಾರರಿಗೆ ಇದೇನು ಹೊಸ ವಿಚಾರಗಳಲ್ಲ. ಇಂಥ ಎಷ್ಟೆಷ್ಟೋ ತೊಂದರೆಗಳು, ಅಡೆತಡೆಗಳು ಸ್ಟಾರ್ಟಿಂಗಿಂದ 13 ವರ್ಷದಿಂದನೂ ಮಾಡ್ತಾನೇ ಇದ್ದಾರೆ. ಅದನ್ನೆಲ್ಲ ದಾಟ್ಕೊಂಡು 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 ಬರ್ತಾನೇ ಇದ್ದೀವಿ. ಅದನ್ನು ದಾಟ್ಕೊಂಡು ಬಂದಿದ್ದ ಪ್ರತಿಫಲನೇ ಲಾಸ್ಟಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮನೆ ಮಗ ಸಂತೋಷ್ ರಾವ್ ಬಿಡುಗಡೆಯಾಗಿದ್ದು. ಇಷ್ಟರಲ್ಲೇ ತಿಳ್ಕೊಳ್ಳಿ ಏನೆಲ್ಲ ಮಾಡಿದ್ರು, ಹೇಗೆಲ್ಲ ಮಾಡಿದ್ರು. ಸುಮಾರು ಒಂದು 12 ವರ್ಷಗಳ ಕಾಲ ಯಾರೋ ಒಬ್ಬ ಅಮಾಯಕನ ತಗೊಂಡೋಗ್ಬಿಟ್ಟು ಕೂರಿಸ್ಕೊಂಡ್ರು. ಆದರೆ ಕೊನೆಗೇನಾಯಿತು, ನಮ್ಮ ನಿಮ್ಮೆಲ್ಲರ ಪ್ರೇಯರ್, ಪ್ರಾರ್ಥನೆ, ಹೋರಾಟ ಮತ್ತು ದೇವರೊಪ್ತ ಒಬ್ಬರು ಮೇಲಿದ್ದಾರೆ. ಅವರ ದೇವರ ಕಣ್ಣಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲಲ್ಲ. ದೇವರ ಆಶೀರ್ವಾದದಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ ಹೊರಗೆ ಬಂದರು. ಅದೇ ಸಾಕಲ್ಲ. ಅದೇ ಥರ ಇದೂ ಅಷ್ಟೇ. ಇವತ್ತು ತಾತ್ಕಾಲಿಕವಾಗಿ ತಡೆಯಾಜ್ಞೆ ತಂದಿರ್ಬೋದು, ನಾಳೆ ಮತ್ತೆ ನಾವೆಲ್ಲ ಏನು ಇದಕ್ಕೆಲ್ಲ ಹೆದರ್ಕೊಂಡು ಏನು ಕೂರೋ ಅವಶ್ಯಕತೆ ಇಲ್ಲ, ನಾವು ಕೂರೋದು ಇಲ್ಲ. ಕೊನೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅವ್ರುಗಳು ಏನು ಅನ್ನೋದನ್ನು ಅವರೇ ಈ ಮೂಲಕ ಪ್ರೂವ್ ಮಾಡಿಕೊಂಡ್ರು ಅಷ್ಟೇ. ಜನಕ್ಕೆ ಜನ ಅಲ್ಲಿ ಇಲ್ಲಿ ಸ್ವಲ್ಪ ಗುಸುಗುಸು ಪಿಸು ಪಿಸು ಅಂತ ಅನ್ಕೋತಾ ಇದ್ರು, ಓ ಹೌದಂತೆ, ಅವರಂತೆ, ಹೀಗಂತೆ, ಹಾಗಾಗುತ್ತಂತೆ, ಹೀಗಾಗುತ್ತಂತೆ ಅಂತ. ಈಗ ಡೈರೆಕ್ಟಾಗಿ ಜನ ಇವರೇ ಅಂತ ಬೆರಳು ಮಾಡಿ ತೋರಿಸೋ ಥರ ಅವ್ರು ಮಾಡ್ಕೊಂಡಿದ್ದಾರೆ. ಏನಿಲ್ಲ ಫ್ರೆಂಡ್ಸ್, 29ನೇ ತಾರೀಕು ನಾವು ಶುರು ಮಾಡಿರೋ ಅಂಥ ಈ ಹೋರಾಟಕ್ಕೆ ತಹಶೀಲ್ದಾರ್, ಬೆಳ್ತಂಗಡಿ ತಹಶೀಲ್ದಾರ್ ಆಫೀಸಲ್ಲಿ ಪರ್ಮಿಷನ್ ಸಿಕ್ಕಿತ್ತು ಈ ಹೋರಾಟಕ್ಕೆ. ಆಗಿಂದನೇ ಶುರುವಾಯಿತು. ರೇಪಿಸ್ಟ್ಗಳ ಕಾಯ್ತಾ ಇರೋರು ಇದ್ದಾರಲ್ಲ, ಅವರ ತಲೆ ಮೇಲೆ ಅವ್ರ ತಲೆನ ಕಾಯೋರು ಇದ್ದಾರಲ್ಲ ಕೆಲವರು, ಅವ್ರುಗಳದ್ದು ಕಿತಾಪತಿಗಳು ಅವಾಗಿಂದನೇ ಸ್ಟಾರ್ಟ್ ಆಯಿತು. ನಿಮಗೂ ಗೊತ್ತಾಗಿದೆ. ಹೀಗೆ ಯೂಟ್ಯೂಬಲ್ಲಿ ನಾವು ಕೆಲವೊಂದು ಮಾಹಿತಿಗಳನ್ನ, ವಿಷಯಗಳನ್ನ ತಿಳಿಸೋರ ಮೇಲೆಲ್ಲ ಬ್ಯಾಡ್ ಕಮೆಂಟ್ಗಳು ಮಾಡಿಸ್ತಾಯಿದ್ರು. ಮತ್ತು ಯಾರಾದರೂ ಮುಂದಾಳತ್ವ ವಹಿಸ್ಕೊಂಡು TV ಮುಂದೆ ಇಲ್ಲ ಯೂಟ್ಯೂಬ್ ಮುಂದೆ ಚಾನೆಲ್ ಮುಂದೆ ಕೂತ್ಕೊಬಿಟ್ಟು ಅದು ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ, ಧರ್ಮಕ್ಕೆ ಅವಮಾನ ಮಾಡ್ತಾರೆ, ಮತ್ತು ನಮ್ಮ ಕಾಮಾಂಧ್ರಿಗೆ ವ್ಯಕ್ತಿತ್ವಕ್ಕೆ ಕಳಂಕ ತರ್ತಾರೆ, ಹಾಗೆ ಹೀಗೆ ಅಂತ ಅವಾಗಿಂದನೂ ಹಾರಾಡ್ಕೊಂಡು ಬಂದರು. ಇಲ್ಲಿ ಯಾವ ಹೋರಾಟಗಾರರು ನಿಮಗೆ ಗೊತ್ತಿರೋ ಹಾಗೆ ಧರ್ಮಕ್ಕಾಗಲಿ, ಮಂಜುನಾಥ ಸ್ವಾಮಿಗಾಗಲಿ, ದೇವಸ್ಥಾನಕ್ಕಾಗಲಿ ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ ಅನ್ನೋದು ನಿಮಗೂ ಗೊತ್ತು, ನಮಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಹಾಗಾಗಿ ಪರ್ಮಿಷನ್ ತಗೊಂಡ್ರು. ಯಾರು? ನಮ್ಮ ಸೌಜನ್ಯ ಅವರ ತಾಯಿ ಕುಸುಮಾವತಿ ಅಮ್ಮ, ಮತ್ತು ಜಯಂತ್ ಅವರು, ಮತ್ತು ಮಹೇಶ್ ಶೆಟ್ಟರು, ಗಿರೀಶ್ ಮಟ್ಟಣ್ಣನವರು, ಇವರೆಲ್ಲರ ಸಪೋರ್ಟಿಂದ, ಬೆಂಬಲದಿಂದ ಆಯಿತಾ ನಾವು ಈ ಹೋರಾಟನ ಮಾಡಬೇಕು, ಮಾಡಿ ಏನಾದರೂ ಒಂದು ನ್ಯಾಯಕ್ಕಾಗಿ ಆಗ್ರಹ ಪಡಿಸಬೇಕು, ಸರ್ಕಾರದ ಮುಂದೆ ನಮ್ಮ ಒಪಿನಿಯನ್ನ ತಿಳಿಸಬೇಕು. ಈ ಯಾವುದೋ ಆವತ್ತಿನ ದಿನದಲ್ಲಿ ಮಾಡಿರೋ ಅಂಥ ಅನ್ಯಾಯಕ್ಕೆ ಪೊಲೀಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಭೂ ಕಳ್ಳರು ಇರ್ಬೋದು, ಬಡ್ಡಿ ದಂಧೆ ಮಾಡೋರು ಇರ್ಬೋದು, ಇವರೆಲ್ಲರಿಗೂ ಶಿಕ್ಷೆ ಆಗಬೇಕು, ಎಕ್ವಿಟಲ್ ಕಮಿಟಿನ ರೆಡಿ ಮಾಡಬೇಕು, ಇನ್ನೂ ಜಾಸ್ತಿ ತನಿಖೆ ಆಗೋಕ್ಕೆ ತುಂಬ ಬೆಂಬಲ ಕೊಡಬೇಕು, ಸಪೋರ್ಟ್ ಕೊಡಬೇಕು ಅಂತೆಲ್ಲ ಇದು ಮಾಡಿದ್ರು. ಅದ್ರ ಅದೇ ನಮ್ಮ ಉದ್ದೇಶ ಕೂಡ ಆಗಿತ್ತು. ಲಾಸ್ಟಲ್ಲಿ ಸೌಜನ್ಯ ಹೆಲ್ಪ್ಲೈನ್ ಅನ್ನೋದೊಂದು ಹೆಲ್ಪ್ಲೈನ್ನ ಇದು ಮಾಡಬೇಕು, ಎಲ್ಲ ಹೆಂಗಸರು ಹೆಣ್ಣು ಮಕ್ಕಳಿಗೆ ಎಲ್ಲ ಉಪಯೋಗ ಆಗೋವಂಥದ್ದು ಅಂತ ಹೇಳಿಬಿಟ್ಟು. ಆಗ ಯಾವಾಗ ಇದೆಲ್ಲ ಶುರುವಾಯಿತು, ಆಗಿಂದ ನಾನು ಮುಂಚೆನೇ ಹೇಳೋದಾಗೆ ಇವ್ರದ್ದು ಕಿತಾಪತಿಗಳು ಎಲ್ಲ ಶುರುವಾಯಿತು. ಅದನ್ನೆಲ್ಲ ನಾವು ಮೆಟ್ಟಿ ನಿಂತ್ಕೊಂಡು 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 ಬಂದ್ವಿ. ಬಂದು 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 ಇನ್ನೇನು 2 ಡೇಸ್ ಇದೆ, 2 ಡೇಸ್ ಇದೆ ಅನ್ನುವಾಗ ಇವರು ಪ್ಲ್ಯಾನ್ ಮಾಡಿದ್ದೇ ಆಯಿತು, ಮಾಡಿದ್ದೇ ಆಯಿತು. ಲಾಸ್ಟಿಗೆ ಇವರು ಕೂಡ ತಹಶೀಲ್ದಾರ್ಗೆ ಒಂದು ಲೆಟರ್ ಹಾಕ್ತಾರೆ, ಅದೇ 6ನೇ ತಾರೀಕು ನಾವು ಕೂಡ ಯಾತ್ರೆ ಮಾಡ್ತೀವಿ. ಆದರೆ ಯಾವ ಉದ್ದೇಶಕ್ಕೆ, ಏನು ಉದ್ದೇಶಕ್ಕೆ, ಏನು ಅನ್ನೋದು ಒಂದೂ ಇಲ್ಲ ಅಂತ. ಆಗ ತಹಶೀಲ್ದಾರ್ ಹೇಳಿದ್ರು, ಒಂದೇ ದಿನ ಎರಡೆರಡು ಹೋರಾಟಗಳು ನಡೆಯೋಕ್ಕೆ ಸಾಧ್ಯ ಇಲ್ಲ, ಪರ್ಮಿಷನ್ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಂದ ಮುಖ ಮುಚ್ಕೊಂಡು ಬಂದಿದ್ದಾರೆ. ಪುನಃ ಪ್ಲ್ಯಾನ್ ಶುರು ಆಯಿತು. ಮತ್ತೆ ಇನ್ನೊಂದು ಪ್ಲ್ಯಾನ್ ಮಾಡಿದ್ರು, ನಾವು ನಮ್ಮ ಅಲ್ಲಿನ ದೇವಮಾನವರಿಗೆ ಸನ್ಮಾನ ಇಟ್ಕೊತೇವೆ, ಹಾಗಾಗಿ ನಾವು ಆ ಸನ್ಮಾನ ಸಮಾರಂಭ ಮಾಡೋ ಇದರಲ್ಲಿದ್ದೀವಿ, ಪರ್ಮಿಷನ್ 6ನೇ ತಾರೀಕಿಗೆ ಕೊಡಬೇಕು. ಅದಕ್ಕೆ ಕೂಡ ತಹಶೀಲ್ದಾರ್ ಪರ್ಮಿಷನ್ ಕೊಡಲಿಲ್ಲ. ಎರಡೆರಡು ಬಣಗಳಾಗ್ತವೆ, ಎರಡೆರಡು ಪಂಗಡ ಆಗತ್ತೆ. ಈಗ ಇವ್ರು ಅಂದ್ಕೊಂಡಿರೋ ಪ್ರಕಾರ ನಾವು ಈ ಕಡೆ ಅವರು ಆ ಕಡೆ ಅನ್ನುವಾಗ ನಾನು ಹೇಳೋದ್ರಲ್ಲಿ ಏನೇ ಇದಿಲ್ಲ ಅನ್ಕೋತೀನಿ, ಎರಡು ಪಂಗಡಗಳೇ ಇನ್ನೇನು ಅಲ್ವಾ. ಹಾಗೆ ನಾನು ಪರ್ಮಿಷನ್ ಕೊಡಲ್ಲ ಅಂತ ಗ್ರ್ಯಾಂಟ್ ಮಾಡಿಲ್ಲ. ಹಾಗೆ ಆಯಿತು, ಸುಮ್ಮನಾದರೂ. ಇವ್ರದ್ದು ಉದ್ದೇಶ ನೋಡಿ, ಯಾಕೆ 5ನೇ ತಾರೀಕು ಮಾಡ್ಬೋದಿತ್ತಲ್ಲ. ಮತ್ತೆ ಹೇಳಿದ್ದಾರೆ ತಹಶೀಲ್ದಾರ್ ಸಾಹೇಬರು, ನೀವು 5ನೇ ತಾರೀಕಿಗೆ ಮಾಡಿ, ಇಲ್ಲ ಅಂದರೆ 6ನೇ ತಾರೀಕು ಕಳ್ಕೊಂಡು 7ಗೆ ಮಾಡಿ, ಇಲ್ಲ ಅದಕ್ಕಿಂತ ಮುಂಚೆ ಮಾಡಿ ನೀವು. ಇವರಿಗೆ 6ನೇ ತಾರೀಕೇ ಆಗಬೇಕು. ಯಾಕೆ? ಯಾಕಾಗಿ? ಎಲ್ಲಾದರೂ ಉಂಟಾ? ನೀವು ಕೇಳಿದ್ದೀರಾ? ಏನಾದರೂ ಒಂದು ಊರಬ್ಬನೋ ಇದೋ, ಈಗ ಒಂದು ಊರು ಅಂದ್ಕೊಳ್ಳಿ, ಈಗ ನಮ್ಮೂರೇ ಏನಾದರೂ ಒಂದು ಗಣಪತಿ ಒಂದು ಇಡೋದೋ ಗೌರಿ ಹಬ್ಬದ ಸೀಸನಲ್ಲೋ ಏನೋ ಆಗುತ್ತೆ. ಆ ಸಂದರ್ಭದಲ್ಲಿ ಕೂಡ ಊರಂದ ಮೇಲೆ ಒಂದೊಂದು ಏರಿಯಾದಲ್ಲೂ ಒಂದೊಂದು ಇರ್ತಾರೆ, ಇಟ್ಟಿರ್ತಾರೆ. ಆಗ ಕೂಡ ಒಂದು ಗಣಪತಿ ವಿಸರ್ಜನೆ ಮಾಡಬೇಕು ಅಂದರೂ ಒಂದೇ ದಿನ ಒಂದು ಪರ್ಮಿಷನ್ ಕೊಡಲ್ಲ. ಅಂಥದ್ರಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ನಡೆಯುವಂಥ ಹೋರಾಟ. ಎಷ್ಟೋ ಆವಾಗ ಪೊಲೀಸಿನ ಇದ್ರ ಪ್ರಕಾರ, ಎಸ್ಟಿಮೇಷನ್ ಪ್ರಕಾರ ಸುಮಾರು ಒಂದು 2 ಲಕ್ಷ ಜನ ಸೇರ್ತಾರೆ ಸೌಜನ್ಯ ನ್ಯಾಯ ಯಾತ್ರೆಯಲ್ಲಿ ಅನ್ನೋದೊಂದು ಇತ್ತು. ಅಂಥ ಇದರಲ್ಲಿ ನಾವು ಕೂಡ ಮಾಡ್ತೇವೆ ಅಂತ ಇವರು ಮಧ್ಯದಲ್ಲಿ ಹೋಗಿ ಇದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಉದ್ದೇಶ ಏನು ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ವಾ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಕೊಂಡು ನೋಡ್ಕೊಳ್ಳೋದು ಅನ್ನೋದು ಇದಕ್ಕೇನೆ. ಕೊಟ್ಟಿಲ್ಲ. ಆಗ ಕೊಡದೇ ಇದ್ದಾಗ ಮತ್ತೆ ಇವರು ಸುಮ್ಮನೆ ಇದ್ದಾರೆ. ಸುಮ್ಮನೆ ಇರೋದು ಅಂದರೆ ಅಲ್ಲಿಂದ ಬಂದಿರೋದು ಅಷ್ಟೇ ಫ್ರೆಂಡ್ಸ್. ಆದರೆ ಇವ್ರದ್ದು ದುರ್ಬುದ್ಧಿ ಓಡ್ತಾ ಓಡ್ತಾ ಓಡ್ತಾನೆ ಇತ್ತು. ಕೆಲಸ ಕೊಟ್ಟಿದ್ದಾರೆ, ಕೆಲಸ ಕೊಟ್ಟು ಏನು ಮಾಡಿದ್ದಾರೆ, ಯಾರೋ ಕೀರ್ತಿ ಜೈನ್ ಅಂತೆ, ಅಲ್ಲಿದೆಲ್ಲ ನೋಡ್ಕೊಳ್ಳೋದಂತೆ, ಅಲ್ಲಿ ಏನೋ ಚಿತಿ ಬರೋದಾಗೆ ನೋಡ್ಕೊಳ್ಳೋದು ಏನೋ ಅಂತಾರೆ. ನನಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ ಯಾರು ಏನು ಅಂತ ಹೇಳಿಬಿಟ್ಟು ಸಡನ್ ಅವರು ಸೀದಾ ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ. ನೋಡಿ, ನಮಗೆ ವಾಟ್ಸಪ್ ಚಾಟ್ಗಳು ಬರ್ತಾ ಇದೆ, ಆ ದಿನ ದೇವಸ್ಥಾನಕ್ಕೆ ನಾವು ಮುತ್ತಿಗೆ ಹಾಕ್ತೀವಿ, ಕಲ್ಲೊಡಿತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಅಲ್ಲಿವರೆಗೆ ಸುಮ್ಮನೆ ಇದ್ದ ಪೊಲೀಸು ಅದನ್ನು ತಗೊಂಡೋಗಿ ಪುನಃ ಕೋರ್ಟಿಗೆ ಕೊಟ್ಟಿದ್ದಾರೆ. ನಮಗೆ ಯಾವಾಗ ಪರ್ಮಿಷನ್ ಆಗಿತ್ತು 6ನೇ ತಾರೀಕು, ಆಗ ದೇವಸ್ಥಾನ ಅಲ್ವಾ, ಧರ್ಮಕ್ಕೆ ವಿರೋಧವಾದಂಥ ಕಾರ್ಯಗಳನ್ನ ಯಾವತ್ತೂ ಮಾಡಬಾರ್ದಲ್ವಾ, ಆಗ ಕೋರ್ಟು ಯೋಚನೆ ಮಾಡಬೇಕಿತ್ತು. ಸಡನ್ನಾಗಿ ತಡೆ ಹಿಡ್ದಿದ್ದಾರೆ. ಈ ಥರ ಯಾರೋ ದುರುಳರು ಈ ಥರ ಇವ್ರು ತೋರಿಸ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕಿತ್ತು ಹೇಳಿ ಫ್ರೆಂಡ್ಸ್? ವಾಟ್ಸಪ್ ಚಾಟ್ ಮಾಡಿರೋರು ಯಾರು? ಅಲ್ಲೋಫರ್ ನನ್ನ ಮಕ್ಕಳನ್ನ ಇವರು ಅರೆಸ್ಟ್ ಮಾಡಬೇಕಿತ್ತಲ್ವ? ವಾಟ್ಸಪ್ಪಲ್ಲಿ ನಂಬರ್ ಇರುತ್ತೆ, ಅವ್ರು ಯಾರು ಏನು ಅನ್ನೋದಿರುತ್ತೆ. ಯಾಕೆ ಮಾಡಲಿಲ್ಲ? ಯಾಕೆ ಮಾಡಲಿಲ್ಲ? ಆವತ್ತಿನ ದಿನ ನಮ್ಮ ಸಮೀರ್ ಅವರು ವಿಡಿಯೋ ಮಾಡಿದ ತಕ್ಷಣ ಅವ್ರ ಮೇಲೆ ಸುಮೋಟೋ ಕೇಸನ್ನ ಮಾಡಿದ್ರು. ಈಗ ವಾಟ್ಸಪ್ಪದು ಇವರು ತೋರಿಸ್ತಾ ಇದ್ದಾರೆ, ವಾಟ್ಸಪ್ಪಲ್ಲಿ ಬಂದಿದೆ ಈ ಥರ ನಾವು ದೇವಸ್ಥಾನದ ಮೇಲೆ ಕಲ್ಲು ತೂರಾಟ ಮಾಡ್ತೀವಿ, ಸೌಜನ್ಯ ಪರ ಹೋರಾಟಗಾರರ ಕಡೆಯಿಂದ ಆಗತ್ತೆ ಅಂತ ಇವರು ಕಂಪ್ಲೇಂಟ್ ಮಾಡಿದಾಗ ಯಾಕೆ ಬಿಟ್ಟರು? ಯಾಕೆ ಬಿಟ್ಟರು? ಬಿಡಬಾರ್ದಿತ್ತಲ್ಲ. ಅಂದರೆ ಇವ್ರದ್ದು ಮೇಯ್ನ್ ಉದ್ದೇಶ ನಮ್ಮ ಹೋರಾಟನ ತಡಿಬೇಕು ಅಷ್ಟೇ, ಬೇರೇನಿಲ್ಲ ಫ್ರೆಂಡ್ಸ್. ಇದು ಮಾಡಿಲ್ಲ, ಮಾಡಬೇಕು, ನಾವೆಲ್ಲ ಒತ್ತಾಯ ಮಾಡಲೇಬೇಕು ಪೊಲೀಸವರಿಗೆ. ಅದು ಯಾರು ವಾಟ್ಸಪ್ ಚಾಟ್ ಮಾಡಿರೋದು ಅವ್ರನ್ನ ಮುಂದೆ ತಗೊಬರಲಿ, ಅರೆಸ್ಟ್ ಮಾಡಲಿ, ಜನರ ಮುಂದೆ ನಿಲ್ಲಿಸಲಿ. ಇಲ್ಲ ಅವರು ಅರೆಸ್ಟ್ ಮಾಡಿ ಅವರಿಗೆ ಏನು ಪನಿಷ್ಮೆಂಟ್ ಮಾಡಬೇಕು, ಇವರು ನಮ್ಮ ಹೋರಾಟಗಾರರ ಕಡೆಯವರ, ಯಾರು ಏನು ಎತ್ತು ಅಂತ ಎನ್ಕ್ವೈರಿಗಳಾಗಲಿ, ಕೇಳ್ಕೊಳ್ಳಿ, ನಮಗೇನು ಪ್ರಾಬ್ಲಮ್ ಇಲ್ಲಲ್ಲ ಅಲ್ವಾ? ಆವತ್ತಿನ 6ನೇ ತಾರೀಕು ನಡೆಯುವಂಥ ಹೋರಾಟದಲ್ಲಿ ನಿಜವಾಗಿಯೂ ಇದ್ದಿದ್ದು ನಮ್ಮ ಅನಿಸಿಕೆಗಳು, ನಮ್ಮ ಅಪೇಕ್ಷೆಗಳು ಏನು ಅಂತ ಹೇಳಿದ್ರೆ ಅದು ನಿಮಗೆಲ್ಲ ಗೊತ್ತಿದೆ. ಏನಂತ ಅಂದರೆ, ಆವತ್ತು ಅನ್ಯಾಯ ಆಯ್ತಲ್ಲ ಸೌಜನ್ಯನಿಗೆ, ಅವರಿಗೆ ನ್ಯಾಯ ಸಿಕ್ಕಬೇಕು. ರೇಪ್ ಮಾಡಿದಂಥವರು ಅಪರಾಧಿಗಳು, ಅವ್ರ ಮೇಲೆ ತನಿಖೆ ಆಗಬೇಕು.
ನಾರಾಯಣ ಯಮುನಾ ಆನೆ ಮಾವುತರಿದ್ರಲ್ಲ, ಅವ್ರ ಕೊಲೆಗೆ ತನಿಖೆ ಆಗಬೇಕು. ಆಮೇಲೆ ಭೂಮಿನೆಲ್ಲ ಕಸ್ಕೊಂಡು ನಂದು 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 ಅಂತ ಮಾಡ್ಕೊಂಡಿದ್ದಾರಲ್ಲ, ಅದು ಸರ್ಕಾರಿ ಭೂಮಿನ, ದೇವಸ್ಥಾನಕ್ಕೆ ಸೇರಿರೋ ಭೂಮಿನ, ಯಾವ ಭೂಮಿ ಏನು ಅದು, ಅದರ ಕಡೆ ನ್ಯಾಯಯುತವಾಗಿ ತನಿಖೆ ಆಗಬೇಕು. ಇಲ್ಲ ಬಡವರ ಜಾಗನ ಏನು ಎಂತು ಅಂತ ಹೇಳಿ. ಅದಾದ ಮೇಲೆ ಬಡ್ಡಿ ದಂಧೆ ನಡೀತಾ ಇದೆಯಲ್ಲ, ಬಡ್ಡಿ ದಂಧೆ ವಿರುದ್ಧ ಕಾನೂನು ಪ್ರಕಾರ ಕ್ರಮ ತಗೋಬೇಕು, ವಿಚಾರಣೆ ಆಗಬೇಕು. ಅದು ಸರಿ ಅನ್ಸಿದ್ರೆ ಸರಿ, ತಪ್ಪು ಅನ್ಸಿದ್ರೆ ತಪ್ಪು ಅಷ್ಟೇ, ಬೇರೇನೂ ಇಲ್ಲ. ಅದಾದ ಮೇಲೆ ಸೌಜನ್ಯ ಹೆಲ್ಪ್ಲೈನ್ ಅಂತ ಒಂದು ವ್ಯವಸ್ಥೆ ಅಂತಾರೋ ಏನು ಹೇಳ್ತಾರೆ ಅದಕ್ಕೆ, ಎಲ್ಲ ಹೆಣ್ಮಕ್ಳಿಗೆ ಹೆಲ್ಪ್ ಆಗೋ ಥರದ್ದು ಹೆಲ್ಪ್ಲೈನ್ ಅನ್ನೋ ಒಂದು ಆ್ಯಪ್, ಅದೊಂದು ಇದು, ಅದನ್ನು ಮಾಡಲಿಕ್ಕೆ ಪರ್ಮಿಷನ್ ಕೊಡಬೇಕು. ಇಷ್ಟೇ ಆಗಿತ್ತು ಹೊರತು ನಾವು ದೇವಸ್ಥಾನಕ್ಕೆ ಕಲ್ಲೊಡಿತೀವಿ ಅಂತ ಎಲ್ಲಿತ್ತು? ಜನರನ್ನು ಮರಳು ಮಾಡಿ ಜನರ ದೃಷ್ಟಿಲಿ ಒಳ್ಳೆಯದಾಗಿ ಜನರನ್ನು ಮೈಂಡನ್ನು ಬೇರೆ ಥರಕ್ಕೆ ಕನ್ವರ್ಟ್ ಮಾಡೋ ಉದ್ದೇಶಗಳು ಎಲ್ಲ ಇದ್ದಿದ್ದು ಇವ್ರುಗಳಿಗೆ. ಇದರಿಂದ ಇವರು ತಾತ್ಕಾಲಿಕವಾಗಿ ಈ ಥರ ಎಲ್ಲ ಮಾಡಿ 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 ಲಾಸ್ಟಿಗೆ ತಾತ್ಕಾಲಿಕ ತಡೆಯಾಜ್ಞೆ ಅಂತ ಹೇಳಿ ತಗೊಬಂದಿದ್ದಾರೆ ಅಷ್ಟೆ. ಏನು ನೀವೆಲ್ಲ ಯಾರು ಏನು ಅಂದ್ಕೊಳ್ಳೋ ಹಾಗಿಲ್ಲ ಫ್ರೆಂಡ್ಸ್. ಇವತ್ತು ತಂದು 6ನೇ ತಾರೀಕೆ ಆಗದೆ ಇರೋದು 10ನೇ ತಾರೀಕಿಗೆ ಆಗ್ಬೋದು, 10ಕ್ಕಿಲ್ಲದೆ ಇರೋದು 20ಕ್ಕಾಗ್ಬೋದು, ಇಲ್ಲ ಮುಂದೆ ಹಾಗೇ ಆಗತ್ತೆ, ಹಾಗೇ ಆಗತ್ತೆ, ಒಂದು ಮಂತ್ ಒಳಗೆ ಹಾಗೇ ಆಗತ್ತೆ. ಅದಕ್ಕೆಲ್ಲ ಏನೆಲ್ಲ ವ್ಯವಸ್ಥೆ ಬೇಕು, ಏನೆಲ್ಲ ಮಾಡಬೇಕು ಅದನ್ನೆಲ್ಲ ನಮ್ಮ ಹೋರಾಟಗಾರರೆಲ್ಲ ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಸತ್ಯಕ್ಕೆ ಯಾವತ್ತು ಜಯ, ಅನ್ಯಾಯಕ್ಕೆ ಯಾವತ್ತು ತಲೆ ತಗ್ಸೋ ಅಂಥದ್ದೇ. ಅನ್ಯಾಯ ಅನ್ಯಾಯನೇ, ಸತ್ಯ ಸತ್ಯನೇ, ಅದು ನಡೆದೇ ನಡೆಯುತ್ತೆ. ನೀವೇ ಅಂದ್ಕೊಳ್ಳಿ. ಇನ್ನೊಂದು ವಿಷಯ, ಎಲ್ಲೋ ಪೊಲೀಸವರ ಎಸ್ಟಿಮೇಷನ್ ಪ್ರಕಾರ ಎಲ್ಲೋ 1 ಲಕ್ಷ ಜನ ಸೇರೋ ಇದರಲ್ಲಿದ್ದರು, 1 ಲಕ್ಷನೋ 2 ಲಕ್ಷನೋ. ಇವರು ಹೀಗೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಆಗಿ ಜನರಿಗೆ ಸತ್ಯ ಏನು ಅಂತ ಆಲ್ರೆಡಿ ಅರ್ಥ ಆಗಿದೆ. 1-2 ಲಕ್ಷ ಇದ್ದವರು ನಾಳೆ ಆಗೋ ಹೋರಾಟದಲ್ಲಿ 5ರಿಂದ 10 ಲಕ್ಷ ಆಗೋದ್ರಲ್ಲಿ ಡೌಟೇ ಇಲ್ಲ, ಡೌಟೇ ಇಲ್ಲ. ನೀವು ಇದಕ್ಕೆಲ್ಲ ಏನು ಭಯ ಪಡೋದಾಗಲಿ ಬೇರೆದಾಗಲಿ ಏನೂ ಅವಶ್ಯಕತೆಯೇ ಇಲ್ಲ, ಅವಶ್ಯಕತೆಯೇ ಇಲ್ಲ.
ಮತ್ತು ಯಾರೆಲ್ಲ ಫೇಕ್ ಅಕೌಂಟ್ ಸೃಷ್ಟಿ ಮಾಡಿಬಿಟ್ಟು ಮೆಸೇಜ್ಗಳನ್ನ ಮಾಡ್ತಾರೆ, ಅಲ್ಲಿ ಹೋದರೆ, ಹೋರಾಟಕ್ಕೆ ಹೋದರೆ ಕಲ್ಲು ತೂರಾಟ ಆಗುತ್ತೆ, ಹೊಡೆದಾಟ ಆಗುತ್ತೆ, ಕೊಲೆಗಳಾಗುತ್ತೆ, ಏನೆಲ್ಲ ಆಗ್ಬೋದು, ಹಾಗಾಗುತ್ತೆ, ನಿಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಅದು ಇದು ಅಂತ. ಏನೂ ಆಗಲ್ಲ. ಅಲ್ಲಿ ನಡೀತಾ ಇರೋದು ನ್ಯಾಯಕ್ಕಾಗಿ ಹೋರಾಟ, ಬೇರೆದಲ್ಲ, ಬೇರೆದೇನಲ್ಲ. ಇದು ಮೂವಿ ಅಲ್ಲ, ಪಿಕ್ಚರ್ ಅಲ್ಲ. ಒಂದು ಸಲ ಏನೋ ಹೋರಾಟಕ್ಕೆ ಹೋಗೋದು, ಅಲ್ಲಿ ಕರ್ಫ್ಯೂ ಆಗೋದು, ಗುಂಪು ಹಾಕೋದು, ಗಲಾಟೆ ಆಗೋದು, ಟಯರ್ ಸುಟ್ಟು ಬಿಟ್ಟು ಇದು ಮಾಡೋದು, ಅದೆಲ್ಲ ಮೂವಿನಲ್ಲಿ ನಡೆಯೋದು ಆಯಿತಾ? ನಾವು ನ್ಯಾಯಯುತವಾಗಿ ಎಲ್ಲ ಪೊಲೀಸ್ ಆಗಲಿ ಎಲ್ಲರ ಪ್ರೊಟೆಕ್ಷನಲ್ಲೇ ಆಗುವಂಥ ಹೋರಾಟ ಇದು, ಆಯಿತಾ? ಅಷ್ಟು ಸುಲಭಕ್ಕೆ. ಹಾಗೆ ನೀವೆಲ್ಲ ಅದಕ್ಕೆಲ್ಲ ಭಯ ಪಡಬೇಡಿ. ಮುಂದೆ ಯಾವಾಗ ಏನು, ಯಾವಾಗ ಪುನಃ ನಮ್ಮ ನ್ಯಾಯ ಯಾತ್ರೆ, ಇದಕ್ಕಂತೂ ಎಂಡಿಲ್ಲ. ಇವರಿಷ್ಟು ಮಾಡಿದಷ್ಟು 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 ನಾವಿನ್ನೂ ಸ್ಟ್ರಾಂಗ್ ಆಗ್ತಾ ಇದ್ದೀವಿ. ಏನು ಹೇಳಿ, ಸ್ಟ್ರಾಂಗ್ ಆಗ್ತಾ ಇದ್ದೀವಿ. ಸ್ಟ್ರಾಂಗ್ ಆಗಿ ನಿಲ್ಲಬೇಕು, ಆಯಿತಾ? ಆಗುತ್ತೆ. ಮತ್ತೆ ನಾವು ಕರೆ ಮಾಡೇ ಮಾಡುತ್ತೇವೆ. ನಮ್ಮ ಮಹೇಶ್ ಶೆಟ್ಟರ್ ತಿಮ್ರೋಡಿಯವರು ಆದಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಆದಷ್ಟು ಬೇಗ ಇದು ಕೋರ್ಟಲ್ಲಿ ಅವ್ರ ಗಮನಕ್ಕೆ ಇದು ಉದ್ದೇಶ ಏನು, ಯಾಕಾಗಿ ಹೀಗೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಲಂಕುಷವಾಗಿ ಥಿಂಕ್ ಮಾಡಿ, ಯೋಚನೆ ಮಾಡಿ, ಎಲ್ಲ ಮಾಡಿ ನೆಕ್ಸ್ಟ್ ನಮ್ಮ ಹೋರಾಟಕ್ಕೆ ಇದಕ್ಕೆ ಫಸ್ಟು ಶಿಕ್ಷೆ ಆಗಲಿ. ಅಡ್ಡದಾರಿ ಹಿಡಿದುಬಿಟ್ಟು, ಅಡ್ಡದಾರಿ ಗಟ್ಟಿಸ್ಬಿಟ್ಟು, ಏನೋ ಫೇಕ್ ಒಂದು ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಮಾಡಿಬಿಟ್ಟು ನಾವು ಯಾರೂ ಮಾಡದೇ ಇರೋ ತಪ್ಪನ್ನ ಕಲ್ಲೊಡಿತಾರೆ, ಅದೊಡಿತಾರೆ, ಇದೊಡಿತಾರೆ ಅಂತ ಹೇಳಿಬಿಟ್ಟು ಅವ್ರ ಕಡೆಗೆ ಈಗ ತಾತ್ಕಾಲಿಕವಾಗಿ ಮಾಡ್ಕೊಂಡಿದ್ದಾರಲ್ಲ ತಡೆಯಾಜ್ಞೆ, ತಾತ್ಕಾಲಿಕ ತಡೆಯಾಜ್ಞೆ, ಅದು ನಾಳೆ ದಿನ ಅವರಿಗೆ ಉಲ್ಟಾ ಹೊಡೆಯುತ್ತೆ. ಅದನ್ನೆಲ್ಲ ಕೋರ್ಟ್ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇದಕ್ಕೆ ಫಸ್ಟ್ ನ್ಯಾಯ ಕೊಡಲಿ, ಯಾಕಾಗಿ ಹೀಗಾಯಿತು, ಯಾಕಾಗಿ ಹೀಗಾಯಿತು. ಮತ್ತು ನಮ್ಮ ಹೋರಾಟಕ್ಕೆ ಒಂದು ದಿನ, ಒಳ್ಳೆ ದಿನ ನಿಗದಿ ಆಗೇ ಆಗತ್ತೆ. ಅದಕ್ಕೆಲ್ಲ ನಾನು ನಿಮ್ಮೆಲ್ಲರ ಜೊತೆ ವೆಯ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಯಾರು ಭಯ ಪಡಬೇಡಿ. ಮುಂದೆ ಇಟ್ಟಿರೋ ಹೆಜ್ಜೆನ ನಾವು ಯಾವತ್ತೂ ಹಿಂದೆ ತೆಗೆಯೋದು ಬೇಡ, ಆಯಿತಾ? ನಾನು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ನಾವು ಇದು ದೊಡ್ಡ ಮಟ್ಟ, ಇಂಥ ದೊಡ್ಡ ದೊಡ್ಡ ಹೋರಾಟಗಾರರು ಇಂಥವ್ರಿಗೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ನನ್ನ ಲೈಫದೇ ನಾನೊಂದು ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಕೇಳಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೇಳಿ. ನಾನು ಕೂಡ ಈ ಮ್ಯಾಟ್ರಲ್ಲಿ ಇದನ್ನು ತೊಗೊಬರೋದು ಎಷ್ಟು ಸರಿ ಎಷ್ಟು ತಪ್ಪೋ ನನಗೆ ಗೊತ್ತಿಲ್ಲ, ಆದರೂ ನನಗೆ ಯಾಕೋ ಇದು ನಿಮ್ಮ ಮುಂದೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳ್ಕೊಳ್ತಾ ಇದ್ದೀನಿ ಅಷ್ಟೆ. ನಮ್ಮದು ಕೂಡ ನನ್ನ ಹಸ್ಬೆಂಡ್ ಮನೆ ಕಡೆದು ಸ್ವಲ್ಪ ಲ್ಯಾಂಡದು ಸುಮಾರು 5-6 ವರ್ಷದಿಂದ ಕೋರ್ಟಲ್ಲಿ ನಡೀತಾ ಇದೆ. ಸ್ವಾಧೀನದಲ್ಲಿ ನಾನೇ ಇದ್ದೀನಿ, ನಾನೇ ಅನುಭವಿಸ್ತಾ ಇದ್ದೀನಿ, ನಾನೇ ನ್ಯಾಯವಾಗಿ ಜೀವನ ಮಾಡಿಕೊಂಡು ಅನುಭವಿಸ್ಕೊಂಡು. ಇಲ್ಲೂ ಕೆಲವು ನಮ್ಮೊಳಗೆ ಅವರೇ ಇದ್ದಾರೆ, ತೊಂದರೆ ಕೊಡೋರು ನಮ್ಮೊಳಗೆ ಅವರೇ. ಯಾವ್ದ್ಯಾವುದೋ ಥರ ಎಲ್ಲ ಇದು ಮಾಡಿ ಇಷ್ಟು ವರ್ಷದಿಂದ ನಾನು ಇಲ್ಲೇ ಇದ್ದೀನಿ. ಲಾಸ್ಟಲ್ಲಿ ಒಂದು ದಿನ ಏನು ಮಾಡಿದ್ರು ಗೊತ್ತಾ? ನಾನು ನನ್ನ ಮಗಳು, ನಾನು ಆಫ್ಟರ್ನೂನ್ ಮಧ್ಯಾಹ್ನ ಊಟ ಮಾಡಿ ನಿದ್ರೆ ಮಾಡ್ತಾಯಿದ್ದೀವಿ. ಇದ್ದಕ್ಕಿದ್ದಾಗೆ ಪೊಲೀಸ್ ಬಂದರು ನಮ್ಮ ಮನೆಗೆ. ಪೊಲೀಸ್ ಬಂದಾಗ ಬೆಲ್ ಮಾಡಿದ್ರು, ಬಾಗಿಲು ತೆಗೆದೆ ಬಂದರು. ನೀವು ಪೊಲೀಸ್ ಸ್ಟೇಷನಿಗೆ ಬರಬೇಕಂತ ಹೇಳಿದ್ರು. ನಾನು ಕೇಳಿದೆ, ಯಾಕೆ ಸರ್, ನಾನೇನು ಮಾಡಿದೆ ಅಂತ ಹೇಳಿಬಿಟ್ಟು. ನಾನು ಆ ಜಾಗನ ಕೃಷಿಗೆ ರೆಡಿ ಮಾಡ್ತಾಯಿದ್ದೆ. ಟ್ಯಾಕ್ಟರೆಲ್ಲ ಉಳುತ್ತಾ ಇತ್ತು ಜಾಗನ. ನಮ್ಮ ರೈಟ್ರು ನೋಡ್ಕೊಳ್ತಾ ಇದ್ರು. ರೈಟ್ರು ಮತ್ತೆ ಓಡ್ ಬಂದರು ಅಲ್ಲಿದ್ದವರು, ಅವ್ರನ್ನ ಕರೆದಿದ್ದಾರೆ ಇವರು, ನಮ್ಮ ರೈಟ್ರು ಓಡ್ ಬಂದರು. ಆಗ ಏನು ಅಂತ ಹೇಳಿದ್ರೆ, ನೀವು ಯಾರೂ ಗೊತ್ತಿಲ್ಲ, ಯಾರ್ದೋ ಜಾಗದಲ್ಲಿ ನೀವಿದ್ದೀರಾ, ಹಾಗಾಗಿ ನೋಡಿ ಕೋರ್ಟಲ್ಲಿ ಅವರು ಡಿಕ್ರಿ ಮಾಡ್ಕೊಬಿಟ್ಟು ಬಂದಿದ್ದಾರೆ, ಇದು ಡಿಕ್ರಿ ಕಾಪಿ ಕೋರ್ಟಲ್ಲಿ ಕೊಟ್ಟಿದ್ದು ನನ್ನ ಹತ್ರ ಇದೆ ನೋಡಿ, ಹಾಗಾಗಿ ನೀವು ಬರಬೇಕು. ನಾನಂದೆ, ಸರ್ ನಂದು ಆಲ್ರೆಡಿ ಫ್ರೆಂಡ್ಸ್ ಒಂದು 5 ವರ್ಷದಿಂದ ಕೋರ್ಟಲ್ಲಿ ನಾನು ಹಾಕಿದ್ದೀನಿ, ಕೋರ್ಟ್ ನಡೀತಾ ಇದೆ, ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಹೇಳಿದೆ, ನನಗೂ ಸಾಕಾಗಿ ಹೋಗಿದೆ ಆಗಾಗ ಸ್ಟೇಷನ್ ಎಲ್ಲ ಓಡಾಡಿ, ನಾನು ಬರಲ್ಲ ಸರ್, ನಿಮಗೆ ಏನು ಮಾಡ್ಕೊಳ್ಳೋಕ್ಕಾಗುತ್ತೆ ಮಾಡ್ಕೊಳ್ಳಿ, ನಾನು ಕೋರ್ಟಲ್ಲಿ ಫೇಸ್ ಮಾಡ್ತೀನಿ. ಇಲ್ಲ ಮೇಡಮ್, ನಿಮ್ಮದು ಅದು ಕೊಡಿ ಇದು ಕೊಡಿ. ಮತ್ತು ನಾನು ಏನಂದರೆ, ನನ್ನ ಹತ್ರ ಏನೆಲ್ಲ ಡಾಕ್ಯುಮೆಂಟ್ ಇದೆ ಎಲ್ಲವೂ ಕೊಟ್ಟೆ, ಎಲ್ಲ ಮಾಡಿದೆ, ಆಯಿತು. ಸೀದಾ ಹೋದರು. ಸೀದಾ ಹೋದವರು ಅಲ್ಲೇನು ಮಾಡಿದ್ರು ಗೊತ್ತಾ? ನಾನು ಮತ್ತು ನನ್ನ ಮಗಳ ಮೇಲೆ FIR ಮಾಡಿದ್ರು ಫ್ರೆಂಡ್ಸ್. ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ನಮ್ಮ ಲಾಯರ್ ಹತ್ರ ಮಾತಾಡಿದೆ. ಹೇಗೋ ಆಗಿದೆ, ನೀರಿಗೆ ಬಿದ್ದಾಗಿದೆ, ಏನೂ ಮಾಡೋಂಗಿಲ್ಲ. ನಾನೊಬ್ಬಳು ಹೆಣ್ಣು ಅಂತ ಹೆದರ್ಕೊಂಡು ಕೂರಲಿಲ್ಲ, ನನ್ನ ಮಗಳು ಜೊತೆಗಿದ್ದಾಳೆ ಅಂತ ನಾನು ಧೃತಿಗೆಡಲಿಲ್ಲ. FIR ಆಯಿತು, ನಾನೇನು ಕೊಲೆ ಮಾಡಿಲ್ಲ, ಕಳ್ಳತನ ಮಾಡಿಲ್ಲ, ಸುಲಿಗೆ ಮಾಡಿಲ್ಲ. ನನ್ನ ಮನೇಲಿ, ನನ್ನ ಜಾಗದಲ್ಲಿ, ನನ್ನ ಗಂಡನ ಜಾಗದಲ್ಲಿ ನಾನಿದ್ದೀನಿ. ಅದು ಹೊಸದಾಗಲ್ಲ ಇರೋದು, ನಾನು ಎಷ್ಟೋ ವರ್ಷಗಳಿಂದ ಇದ್ದೀನಿ. ಅದಕ್ಕೇ ಈ ಥರ ಮಾಡಿದ್ರು. ಆಮೇಲೆ ಪ್ರೋಸೆಸ್ ಪ್ರಕಾರ ನಾನು ಸ್ಟೇಷನಿಗೆಲ್ಲ ಹೋಗಲಿಲ್ಲ, ಏನಿಲ್ಲ. ಲಾಯರಿಂದ ನೋಟಿಸ್ ಮಾಡಿಸ್ದೆ. ಆ ನೋಟಿಸನ್ನು ತಗೊಂಡೋಗಿ ಸ್ಟೇಷನಿಗೆ ಹೋಗಿ ಕೊಟ್ಟೆ. ಸ್ಟೇಷನಿಗೆ ಹೋಗಿ ಕೊಟ್ಟಾಗ ಇನ್ಸ್ಪೆಕ್ಟರ್ ಏನು ಹೇಳ್ತಾರೆ ಗೊತ್ತಾ? ಅವ್ರ ಹೆಸರು ಹೇಳೋಕ್ಕೆ ನಾನು ಇಷ್ಟಪಡಲ್ಲ. ನಾನು ಒಂದು ದಿನ ನನ್ನ ಲೈಫ್ ಸ್ಟೋರಿ ಎಲ್ಲ ನಾನು ನಿಮ್ಮ ಮುಂದೆ ಹೇಳ್ಕೊತೇನೆ. ನೀವು ಅವತ್ತು ನನಗಿದು ತೋರಿಸ್ಲಿಲ್ಲ, ಅದು ತೋರಿಸ್ಲಿಲ್ಲ. ಫ್ರೆಂಡ್ಸ್, ಒಂದು ಮನೇಲಿ ಒಂದು ಹೆಂಗಸು ಧೈರ್ಯವಾಗಿ ವಾಸ ಮಾಡ್ತಾ ಇದ್ದಾಳೆ ಅಂದರೆ ಪೊಲೀಸ್ ಆದವರು ಇವ್ರು ಯಾರು, ಇವರು ಯಾಕಿದ್ದಾರೆ, ಇವ್ರಿಗೆ ಈ ಮನೆಗೆ ಏನು ಸಂಬಂಧ ಅಂತ ತಿಳ್ಕೊಳ್ಳದೆ ಬರ್ತಾರಾ? ಬಟ್ ಅಲ್ಲಿಗೆ ಏನೋ ಕಾಣದ ಕೈ, ಕಾಣದ ಕೈ ಅಲ್ಲ, ನಮಗೆ ಕಂಡಿರೋ ಕೈ, ನಮ್ಮ ಆಪೋಸಿಟ್ ಪಾರ್ಟಿ ಏನೋ ಚೆನ್ನಾಗಿ ಎಂಜಲು ತಿನ್ನಿಸಿರ್ತಾರೆ. ತಿಂದುಬಿಟ್ಟು ಹಿಂದೆ ಮುಂದೆ ಯೋಚನೆ ಮಾಡಿದೆ. ಆಗ ಎಲೆಕ್ಷನ್ ಟೈಮ್ ಇತ್ತು, ಆಗಾಗ ಪೊಲೀಸು ಇನ್ಸ್ಪೆಕ್ಟ್ರೆಲ್ಲ ಚೇಂಜ್ ಆಗ್ತಾ ಇರ್ತಾರಲ್ಲ, ತಿನ್ಕೊಬಿಟ್ಟು ನನ್ನ ಎದುರಿಸೋಕೆ ಬಂದರು, ಕಂಪ್ಲೇಂಟ್ ಮಾಡಿದ್ರು. ತುಂಬ ಟೈಮು ನಡೀತು. ನಮ್ಮ ಲಾಯರ್ ಚೆನ್ನಾಗಿ ವಾದ ಮಾಡಿದ್ರು, ಎಲ್ಲ ಆಯಿತು. ಮತ್ತು ಅದು ಸುಮ್ಮನೆ ಫೇಕ್ ಅಂತ ಆಯಿತು.
ಈಗ ತಿಕ್ಕ ಬಾಯಿ ಮುಚ್ಕೊಂಡು ಇದ್ದಾರೆ ನಮ್ಮ ಆಪೋಸಿಟ್ ಪಾರ್ಟಿ. ಕೋರ್ಟ್ ಪಾಡಿಗೆ ಕೋರ್ಟ್ ನಡೀತಾ ಇದೆ ಅಷ್ಟೇ. ಈಗೆಲ್ಲ ಬರ್ತವೆ. ನಾನಿದು ಹೇಳಿದ್ದಷ್ಟೇ, ಇನ್ನೂ ತುಂಬ ಇದೆ. ನಾನೀಗ ಸಿಂಪಲ್ಲಾಗಿ ಹೇಳಿದೆ. ಒಂದು ದಿನ ನನ್ನ ಲೈಫ್ ಸ್ಟೋರಿ ಮುಂಚೆನೇ ಹೇಳಿದಾಗೆ ನಾನು ನಿಮ್ಮ ಮುಂದೆ ನಾನು ಹೇಳ್ಕೊತೀನಿ, ಹೇಳ್ಕೋಬೇಕು. ನನಗೆ ನಿಮ್ಮನ್ನು ಬಿಟ್ಟರೆ ನನಗೂ ಯಾರಿದ್ದಾರೆ? ನನಗೂ ಸ್ವಲ್ಪ ನನ್ನ ಹೃದಯದ ಮನಸ್ಸಿನ ಭಾರ ಕಮ್ಮಿ ಆಗುತ್ತೆ. ಹಾಗೆ ನಮ್ಮಂಥ ಸಾಧಾರಣ ಜನ ಹೀಗೆಲ್ಲ ಅನುಭವಿಸ್ತಾ ಇದ್ದೀವಿ. ಇನ್ನು ಅಂಥ ದೊಡ್ಡ ದೊಡ್ಡ ಹೋರಾಟಗಳು, ಅದಕ್ಕೆಲ್ಲ ಈ ಥರದ್ದೆಲ್ಲ ಬರದೇ ಇರುತ್ತಾ, ಆಗದೇ ಇರುತ್ತಾ? ಏನೋ ಒಂದಾಗುತ್ತೆ. ಮೇಲೊಬ್ಬ ದೇವ್ರನ್ನ ಮಾತ್ರ ನಂಬಬೇಕು. ನಿಜವಾಗಿ ದೇವರಿದ್ದರೆ, ಮಂಜುನಾಥ ಸ್ವಾಮಿ ಇದ್ದರೆ, ಈ ಸುಳ್ಳು ಸುಳ್ಳು ಎಲ್ಲ ಮಾಡಿಬಿಟ್ಟು ತಡೆಯಾಜ್ಞೆ ತಗೊಬಂದಿದ್ದೀರಲ್ಲ, ತಾತ್ಕಾಲಿಕ ತಡೆಯಾಜ್ಞೆ, ಅದನ್ನು ಮಂಜುನಾಥ ಸ್ವಾಮಿ ನೋಡ್ಕೊತಾರೆ ಅಲ್ವಾ? ಸ್ಟಾರ್ಟಿಂಗು ದೀಪ ಜೋರಾಗಿ ಉರಿಯತ್ತಂತೆ. ಯಾಕೆ ಹೇಳಿ? ಎಣ್ಣೆ ಮುಗ್ದಿದೆ, ಆರಕಾಲ ಹತ್ತಿರ ಬಂತು, ಅದಕ್ಕೆ ಅಷ್ಟೇ ಅಷ್ಟೇ ತಿಳ್ಕೊಳ್ಳೋಣ. ದಯವಿಟ್ಟು ಫ್ರೆಂಡ್ಸ್, ಯಾರು ಮುಂದಿಟ್ಟಿರೋ ಹೆಜ್ಜೆನ ಹಿಂದೆ ತೆಗಿಬೇಡಿ. ನಿಮ್ಮ ಹೋರಾಟ, ನಿಮ್ಮೆಲ್ಲರ ಸಪೋರ್ಟು, ನಿಮ್ಮ ಬೆಂಬಲ ಯಾವತ್ತೂ ಹೀಗೆ ಇರಲಿ. ಇದೆಲ್ಲ ಬರುತ್ತೆ, ಮತ್ತೊಂದು ದಿನ ಒಳ್ಳೆ ದಿನನ ನಾವು ತಿಳಿಸ್ತೀವಿ, ಗೊತ್ತಾಗುತ್ತೆ. ನಾವು ನೀವೆಲ್ಲ ತಂಡೋಪತಂಡವಾಗಿ ಸೌಜನ್ಯ ನ್ಯಾಯಯಾತ್ರೆಯಲ್ಲಿ ಪಾಲ್ಗೊಳ್ಳೋಣ. ಇದನ್ನು ನಾನು ನಮ್ಮ ಹೋರಾಟಗಾರರಾದ ಮಹೇಶ್ ಶೆಟ್ಟರು, ಗಿರೀಶ್ ಅಣ್ಣ, ಜಯಂತ್ ಸರ್, ಕುಸುಮಾವತಿ ಅಮ್ಮ ಎಲ್ಲರ ಪರವಾಗಿ ನಿಮಗೆ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಯಾರು ಮುಂದೆ ಇಟ್ಟಿರೋ ಹೆಜ್ಜೆನ ಹಿಂದೆ ಇಡಬೇಡಿ. ನಾವು ಅಷ್ಟೇ, ಯಾವಾಗ ಈ ಮತ್ತೆ ಸೌಜನ್ಯ ನ್ಯಾಯ ಯಾತ್ರೆ ಈ ಹೋರಾಟದ ದಿನ ಯಾವಾಗ ಬರುತ್ತೆ ಅಂತ ನಾನು ಕೂಡ ಆಸೆ ಕಣ್ಗಳಿಂದ ತುಂಬ ಆತುರದಿಂದ ಕಾಯ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟ್, ಬೆಂಬಲ ಹೀಗೆ ಇರಲಿ. ಸದ್ಯದಲ್ಲೇ ಒಳ್ಳೆ ಸುದ್ದಿನ ನಿಮ್ಮ ಮುಂದೆ ಇಡ್ತೀವಿ. ಮತ್ತು ಇನ್ನೊಂದು, ಅದು ಯಾರು ನೀವೆಲ್ಲರೂ ಕೂಡ ನೀವು ಕಮೆಂಟ್ಗಳ ಮೂಲಕ ತಿಳಿಸ್ಬೇಕು, ಎಲ್ಲರಿಗೂ ಕೂಗಿ ಹೇಳಬೇಕು. ಈ ನ್ಯಾಯಯಾತ್ರೆಗೆ ಯಾರು ಚಾಟ್ ಮಾಡಿ ಈ ಥರ ಸುಮ್ಮನೆ ಕ್ರಿಯೇಟ್ ಮಾಡಿದರು, ಕಲ್ಲೊಡಿತಾರೆ, ಅದು ಇದು ಗಲಾಟೆ ಮಾಡ್ತಾರೆ ಅಂತ ಯಾರು ಪೊಲೀಸ್ ಅವ್ರಿಗೆ ನಾವು ಕೇಳಬೇಕು, ಯಾಕೆ ನೀವು ಇನ್ನೂ ಏನು ಆ್ಯಕ್ಷನ್ ತೊಗೊಂಡಿಲ್ಲ? ನೀವೆಲ್ಲ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನಿಮ್ಮ ಅನಿಸಿಕೆಗಳಿಗೆ ನಾನು ಕಾಯ್ತಾ ಇರ್ತೀನಿ. ಇಷ್ಟು ಹೇಳಿ ನಾನು ಇವತ್ತಿನ ಈ ನನ್ನ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ವಿಷಯದ ಜೊತೆಗೆ ನಾನು ನಿಮ್ಮ ಮುಂದೆ ಬರೋಕ್ಕೆ ಇಷ್ಟಪಡ್ತೀನಿ. Thank you, bye, take care, justice for Soujanya. ನಮಸ್ತೆ ಫ್ರೆಂಡ್ಸ್.